ಎಲ್ರಿಗೂ ನಮಸ್ಕಾರ. Welcome back to my channel my world. ಇದು ರವಿವಾರದ ವ್ಲಾಗ್ ಆಗಿತ್ತು ರೀ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ ಅಂತ ಕೇಳ್ಕೊತೀನಿ ಎಲ್ರಿಗೂ. ನನ್ಗೆ ಸ್ವಲ್ಪ dandruff ಆಗಿತ್ತು ರೀ, ಹೀಗಾಗಿ ನಾನು ಬೇವಿನ ಎಣ್ಣೆ ಹಚ್ಕೋಬೇಕು ಅಂತಂದು ಬೇವಿನ ಎಣ್ಣೆ ಮಾಡಾಕತ್ತೀನಿ ರೀ. ಅದನ್ನು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲಿಗೆ ನಾನು ಬೇವಿನ ಎಲೆ ತೊಗೊಂಡು ಬಂದೀನಿ ರೀ. ಭಾಳ ಎಳೆ ತೊಗೋಬಾರ್ದು, ಸ್ವಲ್ಪ ಬಲಿತಿದ್ದನ್ನು ತೊಗೋಬೇಕಾಗ್ತೈತೆ ರೀ. ಅದಕ್ಕೆ ಬೇವಿನ ಎಲೆ ತೊಗೊಂಬರಕ್ಕೆ ಹೋಗಿದ್ದೆ, ತೊಗೊಂಡು ಬಂದೆ. ಇವನ್ನ ತೊಗೊಂಡು ಬಂದ ಇದನ್ನ ಒಂದು ಬುಟ್ಟಿ ಒಳಗೆ ಹಾಕ್ಕೊಂಡು ಸ್ವಚ್ಛಂಗೆ ವಾಶ್ ಮಾಡ್ಕೊಂಡೇನಿ ರೀ. ಯಾಕಂದ್ರೆ ಧೂಳು ಭಾಳ ಕೂತಿರ್ತೈತಿ, ಅದಕ್ಕೆಲ್ಲ ಕ್ಲೀನಂಗೆ 2ರಿಂದ 3 ಸರಿ ವಾಶ್ ಮಾಡ್ಕೊಂಡೆ ಬೇವಿನ ಎಲೆ ಎಲ್ಲ. ವಾಶ್ ಮಾಡ್ಕೊಂಡ್ಮ್ಯಾಗ ರೀ ಅದನ್ನು ಒಂದು ಕಾಟನ್ ಬಟ್ಟೆ ಒಳಗೆ ಆರು ಹಾಕ್ಕೋಬೇಕು, ಇಲ್ಲ ಅಂದ್ರೆ ಒರೆಸ್ಕೊಂಡ್ರೂ ನಡಿತೈತೆ ರೀ. ನಾನು ಅದನ್ನು ಹಂಗೆ ಒಂಚೂರು ಒರೆಸ್ಕೊಂಡು ಇವಾಗ ಒಂದು ಬುಟ್ಟಿ ಒಳಗೆ ಕೊಬ್ಬರಿ ಎಣ್ಣೆ ಹಾಕ್ಕೊಳಕತ್ತೀನಿ ರೀ. ಕೊಬ್ಬರಿ ಎಣ್ಣೆ ತಂಪಿಗೆ ಗಟ್ಟಾಗಿತ್ತು ರೀ, ಅದು ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಇವಾಗ ಅದಕ್ಕೆ ಬೇವಿನ ಎಲೆನ ಕಡ್ಡಿ ಎಲ್ಲ ತೆಗೆದು ಬಿಡ್ಬೇಕು ರೀ. ಅವನ್ನ ತೆಗೆದ ಎಲೆ ಅಷ್ಟೇ ಇದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡು ಬಾಯಿ ಮುಚ್ಚಿಬಿಟ್ಟಿನಿ ರೀ, ಯಾಕಂದ್ರೆ ಅದೆಲ್ಲ ಸಿಡಿತೈತಿ ಎಣ್ಣೆ, ಹೀಗಾಗಿ ಬಾಯಿ ಮುಚ್ಚಿದ್ನಿ ಒಂದು 2ರಿಂದ 3 ನಿಮಿಷ. ಅದ್ರದ್ದು ಬೇವಿನ ಎಲೆ ಒಳಗಿಂದೆಲ್ಲ ಅದು ಬಿಡ್ಬೇಕು ರೀ. ಅಲ್ಲಿವರೆಗೂ 2ರಿಂದ 3 ನಿಮಿಷ ಕುದಿಸ್ಕೊಂಡೆ. ಕುದಿಸ್ಕೊಳ್ಳೋಣ ನೋಡಿರಿ ಕಲರ ಹೆಂಗೆ ಚೇಂಜ್ ಆಗೈತಿ. ಕುದಿಸ್ಕೊಂಡ ಬಿಡಬೇಕು ಒಂದು 5 ನಿಮಿಷ, ಯಾಕಂದ್ರೆ ಅದೆಲ್ಲ ಆರ್ಬೇಕು ರೀ, ಭಾಳ ಬಿಸಿ ಇರ್ತೈತಲ್ಲ ಹೀಗಾಗಿ. ಇವಾಗ ಇದನ್ನು ಒಂದು ಹಳೀದ ಇದು ಕಪ್ ಇತ್ತು ರೀ, ಅದಕ್ಕೆ ಸೋಸ್ಕೊಳಕತ್ತೇನಿ. ನಾನು 2ರಿಂದ 3 ಸರಿ ಆಗುವಷ್ಟು ಅಷ್ಟೇ ಮಾಡ್ಕೊಂಡೇನಿ ರೀ, ಭಾಳ ಮಾಡ್ಕೊಂಡಿಲ್ಲ. ಮತ್ತು ಫ್ರೆಶ್ ಮಾಡ್ಕೊಳಕ್ಕೆ ಬರ್ತೈತೆ ಅಂತ. ನಿಮಗೇನಾರ ಬೇವಿನ ಎಣ್ಣೆದ ಅಲರ್ಜಿ ಏನಾರ ಇದ್ದರೆ ಇದನ್ನು ಯೂಸ್ ಮಾಡಕ್ಕೆ ಹೋಗಬೇಡ್ರಿ. ಇದನ್ನು ಯಾವ ಥರ ಯೂಸ್ ಮಾಡೋದಂದ್ರೆ ತಲೆ ಬುಡದಿಂದ ತುದಿವರೆಗೂ, ಅಂದ್ರೆ ರೂಟ್ ಟು ಟಿಪ್ ಯೂಸ್ ಮಾಡಿ ನೈಟ್ ಒನ್ ಡೇ ಅಷ್ಟೇ ಬಿಟ್ಟು ಮಾರ್ನಿಂಗ್ ಎದ್ದು ಆ್ಯಂಟಿ dandruff ಶಾಂಪೂಯಿಂದ ಹೇರ್ ವಾಶ್ ಮಾಡ್ಕೊಂಡ್ರೆ ಆಯ್ತು ರೀ. ಇವತ್ತು ನಾನು evening vlog ಮಾಡಾಕತ್ತೇನೆ ರೀ. ಈವ್ನಿಂಗ ಎಲ್ಲ ಕಸ ಅದು ಹೊಡ್ಕೊಂಡು ಕ್ಲೀನ್ ಮಾಡ್ಕೊಂಡು, ಕಸ ಎಲ್ಲ ಹೊಡ್ಕೊಂಡ್ಮ್ಯಾಗ ಈಗ ಸ್ವಲ್ಪ ಈವ್ನಿಂಗ್ನು ರಂಗೋಲಿ ಹಾಕ್ಕೊಂಡಿರ್ತೇನೆ ರೀ. ಅಷ್ಟು ಸಿಂಪಲ್ಲ ಒಂದು ರಂಗೋಲಿ ಹಾಕ್ಕೊಂಡೆ ಬಾಗಿಲ ಮ್ಯಾಗ. ಹಾಕ್ಕೊಂಡು ಬಾಂಡೆ ಎಲ್ಲ ತಿಕ್ಕಿಟ್ಟಿದ್ದೀನಿ ರೀ, ಊಟದ್ದು ಮಧ್ಯಾಹ್ನದಾಗೇನು ಅವನ್ನೆಲ್ಲ ಬಿಸ್ಲಿಗೆ ಇಟ್ಟಿರ್ತೀನಿ ಒಂದು ಸ್ವಲ್ಪ ಒಣಗಲಿ ಅಂತಂದು. ಯಾಕಂದ್ರೆ ಈ ಕಲ್ಲು ಏನಿರ್ತಾವಲ್ಲ ರೀ, ಅದ್ರ ಮ್ಯಾಗ ಹಸಿ ಬಾಂಡೆ ಇಡೋಣ ಅವೆಲ್ಲ ಕಲಿ ಬೀಳ್ತೈತಿ ನೀರಿಂದ, ಹೀಗಾಗಿ ಬಿಸ್ಲಾಗ ಇಟ್ಟಿರ್ತೀನಿ. ಬಿಸ್ಲಾಗ ಇಟ್ಟಿದ್ನಿ, ಹೀಗಾಗಿ ಅವೆಲ್ಲ ಒಣಗಿದ್ದು. ಅವ್ನ ತಂದು ಇವಾಗ ಜೋಡಿಸ್ಕೊಂಡೇನಿ ರೀ. ಜೋಡಿಸ್ಕೊಂಡು ಮೆಣ್ಸಿನ್ಕಾಯಿ ಒಣ್ಗಾಕಿಟ್ಟಿದ್ನಿ, ಇವು ಸ್ವಲ್ಪ ನಮ್ಮ ಹೊಲ್ದಾಗಿನ ಇವನ್ನ ಒಣಗಿದ್ದು ರೀ, ಇವನ್ನ ತೆಗೆದಿಟ್ಟೆ. ಹೊಲ್ದಾಗಿಂದ ಕಾಯಿಪಲ್ಲೆ ಕೊಟ್ಟು ಕಳ್ಸಿದ್ದೆ ರೀ, ಅವನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಳಕತ್ತೀನಿ ನೋಡಿರಿ ಇವಾಗ.
ಒಂದು ಬುಟ್ಟಿಯಷ್ಟು ಕಾಯಿಪಲ್ಯ ಕೊಟ್ಟು ಕಳಿಸಿದ್ರು. ಇವ ಬದ್ನಿಕಾಯಿ ರೀ ನಮ್ಮ ಹೊಲದಾಗಿನವ. ನೋಡಿರಿ ಎಷ್ಟು ಚಂದ ಆಗ್ಯಾವು. ಸೀದಾ ಹೊಲದಾಗಿಂದ ತಂದು ತಿನ್ನೋ ಮಜಾನ ಬೇರೆ ರೀ. ಮಾರ್ಕೆಟ್ನಾಗ ಅವ್ರು ಇವರೆಲ್ಲ ಮುಟ್ಟಿರ್ತಾರೆ. ಅವ್ನ ತಂದು ತಿನ್ನೋದು ಇವ್ನ ತಂದು ತಿನ್ನೋದಕ್ಕೂ ಡಿಫ್ರೆನ್ಸ್ ಐತಿ. ಬಟ್ ಎಲ್ಲರೂ ತಿನ್ನೋಕೆ ಆಗೋದಿಲ್ಲ ರೀ. ಮಾರ್ಕೆಟಿಂದ ತಂದು ತಿನ್ನಬೇಕು. ಮುಂಚೆ ನಾವು ಮಾರ್ಕೆಟಿಂದನ ತಂದು ತಿಂತಿದ್ವಿ. ಇವಾಗ ಹಳ್ಳಿಗೆ ಬಂದೀವ ನಾನು. ಹಳ್ಳಿ ಒಳಗೆ ವಾತಾವರಣನ ಬೇರೆ ರೀ. ಏನೇ ಅಂದ್ರೂ ಮನೆ ಮುಂದೆ ನಾವು ಸ್ವಲ್ಪ ಬೆಳ್ಕೊಳ್ಳೋದು ಅದ್ರದ್ದೊಂದು ಖುಷಿನ ಬೇರೆ ಅಲ್ರಿ. ನೀವು ನೋಡಾಕತ್ತಿರ್ಬೋದು ಎಲ್ಲ ಎಷ್ಟು ಚಂದ ಐತಿ ಅಂತಂದು, ಎಷ್ಟು ಫ್ರೆಶ್ ಐತದ. ಅದನ್ನ ಯಾರೂ 10-20 ಜನ ಹಿಂಗೆ ಹಿಡ್ದು ಹಿಡ್ದು ನೋಡಿಲ್ಲ, ಏನಿಲ್ಲ, ಅಷ್ಟು ಫ್ರೆಶ್ ಐತಿ, ಅಷ್ಟು ಶೈನಿಂಗ್ ಐತಿ ನೋಡಿರಿ. ಅದು ಪಾಲಕ್ ಪಲ್ಯ ರೀ. ಇದು ಇವಾಗ ಹಾಕರ್ಕಿ ಪಲ್ಯ ಅಂತಾರಲ್ರಿ, ರೊಟ್ಟಿ ಜೊತೆ ತಿನ್ನೋದು. ಅದನ್ನ ಆಲ್ರೆಡಿ ಮಧ್ಯಾಹ್ನ ತಿಂದುಬಿಟ್ಟಿದ್ವಿ. ಇದಷ್ಟು ಉಳ್ದಿತ್ತು, ನಿಮ್ಗೆ ತೋರ್ಸಾಕತ್ತೀನಿ ನಾನು. ಪಾಲಕ್ ಪಲ್ಯನೂ ಒಂದೊಂದು ಎಲೆ ಇದು ಹಾಳಾಗಿದ್ದು ಇದ್ದು ರೀ. ಆಮೇಲೆ ಅದನ್ನ ಕ್ಲೀನ್ ಮಾಡ್ಕೊಳಕ್ಕೆ ಬರ್ತೈತೆ ಅಂತ ಒಟ್ಟು ಸಪ್ರೇಟ್ ಮಾಡಿ ಇವಾಗ ಎಲ್ಲ ತೆಗೆದು ಇಡಾಕತ್ತೀನಿ. ಇವ ಟೊಮೆಟೊ ರೀ. ಟೊಮೆಟೊ ಸ್ವಲ್ಪ ಆಗಿದ್ದು ಇವ. ಮತ್ತು ಕೊತ್ತಂಬರಿನೂ ಭಾಳ ಇರಲಿಲ್ಲ ರೀ, ಇಷ್ಟ ಇತ್ತು. ಇದು ಜವಾರಿ ಕೊತ್ತಂಬರಿ ರೀ. ಅದು ಮಾರ್ಕೆಟ್ನಾಗ ಸಿಗ್ತೈತಲ್ಲ, ಅದು ಹೈಬ್ರಿಡ. ಹಿಂಗೆ ಹೂವು ಆಗಿದ್ರೆ ಅದು ಜವಾರಿ ಕೊತ್ತಂಬರಿ ರೀ. ಇವ ಹಸಿ ಮೆಣ್ಸಿನ್ಕಾಯಿ ಮತ್ತು ಕೆಂಪು ಮೆಣ್ಸಿನ್ಕಾಯಿ ಎರಡೂ ಇದ್ದು ರೀ ಇವ. ಇವ ಸಂಕ್ರಾಂತಿಗೆ ಕೆಂಪು ಚಟ್ನಿ ಮಾಡಕ್ಕೆ ಬರ್ತಾ ಅಂಥೇಳಿ ತರಿಸ್ಕೊಂಡಿದ್ನಿ. ಅವನು ಎರಡೂ ಸಪ್ರೇಟ್ ಮಾಡಿ ಇವಾಗ ತೆಗೆದ ಇಡಾಕತ್ತೀನಿ ನೋಡಿರಿ. ಇಷ್ಟು ಹಸಿ ಮೆಣ್ಸಿನ್ಕಾಯಿದ್ದು, ಇವ ಕೆಂಪು ಮೆಣ್ಸಿನ್ಕಾಯಿ. ಇವನ್ನ ನಾಳೆ ಕೆಂಪು ಚಟ್ನಿ ಮಾಡ್ಕೋಬೇಕು ಅಂಥೇಳಿ ತೆಗೆದಿಡಾಕತ್ತೀನಿ ನೋಡಿರಿ. ಅವು ಎಷ್ಟು ಚಂದ ಶೈನಿಂಗ್ ಅದಾವು ಮತ್ತು ಕಲರ್ನು ಎಷ್ಟು ಚಂದ ಅದಾವೆ ನೋಡಿರಿ. ಏನೇ ಅಂದರೂ ಹಳ್ಳಿ ಜೀವನನ ಬೆಸ್ಟ್ ರೀ. ಬಟ್ ಹಂಗಂಥೇಳಿ ಎಲ್ಲರೂ ಹಳ್ಳಿ ಒಳಗೆ ಇರೋಕ್ಕಾಗೋದಿಲ್ಲ ರೀ. ಹಳ್ಳಿ ಒಳಗೆ ಇದ್ದವ್ರು ಬಹಳ ಲಕ್ ಮಾಡ್ಯಾರಂತ ತಿಳ್ಕೊಳ್ಳೋದು ಅಷ್ಟೇ ರೀ, ಮತ್ತೇನಿಲ್ಲ. ನೋಡಿ ಖುಷಿ ಪಡೋದು. ಈಗ ಇಷ್ಟು ಕಾಯಿಪಲ್ಯ ಐತ್ರಿ, ಎಲ್ಲ ತೆಗೆದಿಟ್ಟ. ಇವಾಗ evening ಸ್ವಲ್ಪ ಏನಾರ ಸ್ನ್ಯಾಕ್ಸ್ ಮಾಡ್ಕೋಬೇಕು ತಿನ್ನಕ್ಕೆ ಅಂಥೇಳಿ ಇವಾಗ ಖಾಂದ ಬಜ್ಜಿ ಮಾಡಾಕತ್ತೀನಿ ರೀ. ಚಳಿಗೆ ಏನಾರ ಸ್ವಲ್ಪ ಹಿಂಗೆ ಕರ್ದಿದ್ದು ತಿನ್ಬೇಕು ಅನ್ನಿಸ್ತೈತಿ ಮತ್ತು ತಂಪು ಇರ್ತೈತಲ್ಲ ರೀ, ಸ್ವಲ್ಪ ಹಸಿವು ಆದಂಗೆ ಆಗ್ತೈತಿ. ಅದಕ್ಕೆ ಇವಾಗ ಖಾಂದ ಬಜ್ಜಿಗೆ ಒಂದು 4 ಉಳ್ಳಾಗಡ್ಡಿ ತೊಗೊಂಡೇನಿ ರೀ, ದೊಡ್ಡ ಸೈಜ್ದು. ಅವನ್ನ ಹಿಂಗೆ ಸ್ಲೈಸ್ ಮಾಡಿ ತೆಗೆದಿಟ್ಕೊಂಡೆ. ಇಟ್ಕೊಂಡು ಇವಾಗ ಒಂದು ಬೌಲಿಗೆ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ ರೀ. ಮತ್ತು 4 ಸ್ಪೂನ ಕಡಲೆ ಹಿಟ್ಟು ಹಾಕ್ಕೊಂಡೆ. ಕಡಲೆ ಹಿಟ್ಟು 4 ಸ್ಪೂನ್ ರೀ. ಆಮೇಲೆ 1.5 ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳಕತ್ತೀನಿ. ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋದ್ರಿಂದ ಖಾಂದ ಬಜ್ಜಿ ಸ್ವಲ್ಪ ಕ್ರಿಸ್ಪಿ ಆಕ್ಕಾವ್ರಿ ಅದ್ರ ಸಲುವಾಗಿ. ಮತ್ತು ಇವೇನು ಉಳ್ಳಾಗಡ್ಡಿ ಇದ್ದುಲ್ಲ ಇವನ್ನ ಹಾಕ್ಕೋತೀನಿ. ಇವನ್ನೊಂದು ಸ್ವಲ್ಪ ಹಿಂಗೆ ಕೈಲೇ ಈ ಥರ ಇದು ಮಾಡಿದ್ರೆ ಅವ ಎಲ್ಲ ಪದ್ರ ಪದ್ರ ಇರ್ತಾವಲ್ಲ ರೀ, ಅವ ಬಿಚ್ತಾವು. ಹಿಂಗೆ ಬಿಚ್ಚಿದ್ರೆ ಬಜ್ಜಿ ಚಲೋ ಆಕ್ಕವು. ಅದಕ್ಕೆ ಆ ಥರ ಮಾಡಿ ಹಾಕ್ಕೊಂಡು ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೊತೀನಿ ರೀ. ಸ್ವಲ್ಪ ಅರ್ಶಿಣ ಪುಡಿನೂ ಹಾಕ್ಕೊಂಡೀನಿ ಇದಕ್ಕೆ. ಮತ್ತು ಕೆಂಪು ಖಾರ 2 ಸ್ಪೂನ್ ಹಾಕ್ಕೊಂಡೆ. ನಮ್ದು ಕೆಂಪು ಖಾರ ಭಾಳ ಸ್ಟ್ರಾಂಗ್ ಐತ್ರಿ, ಹೀಗಾಗಿ ಸ್ವಲ್ಪ ಹಾಕ್ಕೊಂಡೆ ನಾನು. ನಿಮಗೆ ಬೇಕಾದ್ರೆ ನೀವು ಹೆಚ್ಚು ಹಾಕೋರಿ, ನಡೀತೈತಿ. ಇವಾಗ ಇದಕ್ಕೆ 1 ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಮತ್ತು ಅಜ್ವಾನ್ ಹಾಕ್ಕೋತೀನಿ ರೀ 1 ಸ್ಪೂನಷ್ಟು. ಅಜ್ವಾನ್ ಹಾಕಿದ್ರೆ ಫ್ಲೇವರ್ ಚಲೋ ಬರ್ತೈತಿ ಕಾಂದಾ ಬಜ್ಜಿಗೆ. ಅದಕ್ಕೆ ಇವನ್ನ ಅಜ್ವಾನ ಕೈಯಾಗ ಹಾಕಿ ತಿಕ್ಕಿ ಹಾಕ್ಬೇಕು ರೀ, ಯಾಕಂದ್ರೆ ಸ್ಮೆಲ್ಲ ಚಲೋ ಬರ್ತೈತಿ ಅಜ್ವಾನ್ದ. ಅದಕ್ಕೆ ಈ ಥರ ತಿಕ್ಕಿ ಹಾಕ್ಕೊಂಡೇನಿ ರೀ. ಇವಾಗ ಇದಕ್ಕೆ ಏನು ಮಾಡ್ತೀನಂದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಭಾಳ ನೀರು ಒಮ್ಮೆಗೆ ಹಾಕಕ್ಕೆ ಹೋಗ್ಬಾರ್ದು ರೀ, ಯಾಕಂದ್ರೆ ಇದು ತಿಳು ಆದ್ರೆ ಕಾಂದಾ ಬಜ್ಜಿ ಹಿಟ್ಟು ಚಲೋ ಆಗೋದಿಲ್ಲ ರೀ ಇವು ಕಾಂದಾ ಬಜ್ಜಿ. ಅದ್ರ ಸಂಬಂಧ ಹಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅಷ್ಟು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ರೀ ಇದನ್ನೆಲ್ಲ. ಇದ್ರ ಜೊತೆಗೆ ಇವಾಗ ನಾನು ಒಂದು ಇದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೇನಿ. ಹಾಕ್ಕೊಂಡು ಇವಾಗ ಅವ ಹಸಿಮೆಣ್ಸಿನ್ಕಾಯಿನೂ ಸ್ವಲ್ಪ ಸಣ್ಣಂಗೆ ಸ್ಲೈಸ್ ಮಾಡಿ ಮತ್ತು ಕೊತ್ತಂಬರಿನೂ ಹೆಂಚಿ ಹಾಕ್ಕೋತೀನಿ ರೀ. ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಅಲ್ಲಲ್ಲೇ ಬಾಯಾಗವ ಸಿಗ್ತಾವಲ್ಲ, ಟೇಸ್ಟ್ ಸ್ವಲ್ಪ ಫ್ಲೇವರ ಚಲೋ ಆಗ್ತೈತಿ. ಇವಾಗ ಎಣ್ಣೆನೂ ಕಾಯಕ ಇಟ್ಕೊಂಡೇನಿ ರೀ. ಅದಕ್ಕೆ ಒಂದು ಸ್ವಲ್ಪ ಹಾಕಿ ನೋಡಿದೀನಿ ರೀ, ಇನ್ನೂ ಎಣ್ಣೆ ಕಾದಿರಲಿಲ್ಲ ಅದ. ಅಷ್ಟೊತ್ತನ್ನತ್ಲೆ ನಾನು ಈ ಕಡೆ ಚಾಕ್ ರೆಡಿ ಮಾಡ್ಕೊಳಕತ್ತೀನಿ ರೀ. ಮಿರ್ಚಿ ಖಾಂದ ಬಜ್ಜಿ ಜೊತೆಗೆ ಚಹಾ ಬೇಕಲ್ರಿ, ಅದಕ್ಕೆ ಚಹಾ ರೆಡಿ ಮಾಡ್ಕೊಳಕತ್ತೀನಿ. ನಾನು ಲೆಮನ್ ಗ್ರಾಸ್ ಟೀನ ಕುಡಿತೀನಿ ಅಂತ ಹೇಳೀನಿ ರೀ ಹಿಂದೊಮ್ಮೆ, ಅದಕ್ಕೆ ಲೆಮನ್ ಗ್ರಾಸ್ ಟೀ ಮಾಡ್ಕೊಳಕತ್ತೀನಿ. ಇವಾಗ ಇದಕ್ಕೆ ಟಿಶ್ಯೂ ಹಾಕಿಟ್ಕೋತೀನಿ ರೀ, ಕರ್ದ ಬಜ್ಜಿ ತಕ್ಕೋಬೇಕಂಥೇಳಿ ಖಾಂದ ಬಜ್ಜಿ. ಇವಾಗ ಎಣ್ಣೆನೂ ಕಾದಿತ್ತು ರೀ. ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡೆ ಅದ್ರಾಗ ಕೈಲೇ ಇವಾಗ ಎಣ್ಣೆ ಒಳಗೆ ಬಿಟ್ಕೊಳಕತ್ತೀನಿ ರೀ ಅವನ್ನೆಲ್ಲ. ಈ ಥರ ನಾನು ಡೀಪ್ ಫ್ರೈ ಮಾಡ್ಕೊಳಕತ್ತೀನಿ ರೀ. ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ಕೈಲೇ ಹಾಕ್ಕೊಂಡ್ರು ನಡಿತೈತಿ, ಇಲ್ಲ ಸ್ಪೂನ್ಲೆ ಹಾಕೊಂಡ್ರೂ ನಡಿತೈತೆ ರೀ. ಹಾಕ್ಕೊಂಡು ಇದನ್ನು ಡೀಪ್ ಫ್ರೈ ಮಾಡಬೇಕು. ಬಬಲ್ಸ್ ಏನು ಬರಾಕತ್ತಾವಲ್ಲ ರೀ, ಇವ ಬಬಲ್ಸ್ ನಿಂದ್ರುವರೆಗೂ ಕರಿಬೇಕು. ಅಂದ್ರೆ ಅವ ಬಜ್ಜಿ ಚಲೋ ಕರ್ದಾವ ಅಂದಂಗೆ ರೀ. ಅಲ್ಲಿವರೆಗೂ ಇದನ್ನು ಎಣ್ಣೆ ಒಳಗೆ ಡೀಪ್ ಫ್ರೈ ಮಾಡ್ಕೋಬೇಕು. ನಾನು ಈ ಬಜ್ಜಿಗೆ ಸೋಡಾ ಅದು ಏನೂ ಹಾಕಿಲ್ಲ ರೀ, ನಿಮಗೆ ಬೇಕಾದ್ರೆ ಹಾಕೋರಿ. ಇಷ್ಟ ಮಾಡ್ಕೊಂಡು ಇವಾಗ ನೋಡಿರಿ ಬಜ್ಜಿ ಇವ ರೆಡಿ ಆಗ್ಯಾವ ಅಂದಂಗೆ, ಬಬಲ್ಸ್ ಬರೋದು ಕಡಿಮೆ ಆಗೈತಿ. ಇವಾಗ ಎಣ್ಣೆಯಿಂದ ಇವನ್ನ ತಕ್ಕೋತೇನೆ ರೀ ನಾನು. ಎಣ್ಣೆ ಎಲ್ಲ ಅಲ್ಲೇ ಬಸದ ತಕ್ಕೋಬೇಕ್ರಿ, ಇಲ್ಲಾಂದ್ರೆ ಎಣ್ಣೆ ಹಿಡಿದು ಬಿಡ್ತಾವು. ಅದಕ್ಕೆ ಅಲ್ಲೇ ಒಂಚೂರು ಇದನ್ನು ಮಾಡಿ ತಕ್ಕೋಬೇಕು.
ತಕ್ಕೊಂಡ ಟಿಶ್ಯೂ ಹಾಕಿಟ್ಟಿದ್ನಲ್ರಿ, ಆ ಪ್ಲೇಟಿಗೆ ಹಾಕಿ ಇಟ್ಕೊಳಕತ್ತೀನಿ ಇವಾಗ. ಇವಾಗ 2ರಿಂದ 3 ಜನಕ್ಕೆ ಆಗುವಷ್ಟು ಹಿಟ್ಟು ಕಲಸಿದ್ದೀನಿ ರೀ. ನಮ್ಮ ಕಡೆ ನಾವು ಚುಮ್ಮರಿ ಜೊತೆ ಖಾಂದ ಬಜ್ಜಿ ತಿಂದ ರೂಢಿ, ಹೀಗಾಗಿ ಚುಮ್ಮರಿ ಹಾಕಿಟ್ಟೀನಿ ರೀ ಒಂದು ಪ್ಲೇಟಿಗೆ. ಇವಾಗ ಅವನ್ನ ಖಾಂದ ಬಜ್ಜಿನೂ ಹಾಕಿ ಸರ್ವ್ ಮಾಡಾಕತ್ತೀನಿ ರೀ. ಈ ಕಡೆ ಚಾನು ಕುದ್ದಿತ್ರಿ, ಚಾನು ಸೋಸ್ಕೊಂಡೆ. ಬರ್ರಿ ಖಾಂದ ಬಜ್ಜಿ ತಿನ್ನೋಣಂತ. ಇವತ್ತಿಂದ ನನ್ನ ದಿನ ಹೆಂಗಿತ್ತು ರೀ, ನಿಮ್ದು ಹೆಂಗಿತ್ತಂತ ಕಮೆಂಟ್ ಮಾಡಿರಿ. ಎಲ್ರಿಗೂ ನನ್ನ ವೀಡಿಯೋಸ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು ಎಲ್ರಿಗೂ. ಸರ್ವೇ ಜನ ಸುಖಿನೋ ಭವಂತು. Thanks for watching all.